ಕಂಬಾರಕೋಡ್ಲು ಮತ್ತೆ ಕಳಸವಳ್ಳಿ ಶರಾವತಿ ಹಿನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು. ಒಂದು ಐತಿಹಾಸಿಕವಾದಂತ ಒಂದು ಸೇತುವೆ. ಲಿಂಗನಮಕ್ಕಿ ಜಲಾಶಯವನ್ನ ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂತ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ 5-6 ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು. ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಶಿಕ್ಷಣ ದೃಷ್ಟಿಯಿಂದ ಆಗಿರ್ಬೋದು, ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತ ಸಂಪರ್ಕಗಳ ಕೊರತೆ ಇತ್ತು. ನರಕದಲ್ಲಿ ಕಣ್ಣೀರು ಹಾಕ್ತಿರುವಂತ ಒಂದು ದುರ್ವ್ಯವಸ್ಥೆ ನಮ್ಮ ಈ ಒಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತ ಈ ಪ್ರದೇಶದಲ್ಲಿ ಇತ್ತು. ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳಾಯ್ತು, ಪ್ರಚಾರ ಆಯ್ತು, ವಿಚಾರಗಳನ್ನ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳಾಯ್ತು. ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂತ ಸನ್ಮಾನಿತ BS ಯಡಿಯೂರಪ್ಪನವರು ಸಂಸತ್ ಸದಸ್ಯರಿದ್ದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರಿಜಿಯವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಗಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು 450 ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆದಂತ ಸೇತುವೆಗಳಲ್ಲಿ ದೇಶದಲ್ಲಿ 7ನೇ ಸೇತುವೆ ಇದು. ಆದರೆ ಲಾಂಗೆಸ್ಟ್ ಸ್ಪ್ಯಾನ್ ಇರುವಂತ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು 2ನೇ ಸೇತುವೆ ಆಗುತ್ತೆ. ಮೊದಲನೇದು ಬಿಹಾರಲ್ಲಿದೆ, ಸುಮಾರು 16 ಮೀಟರ್ ಅಗಲ ಇದೆ, ಸುಮಾರು 2.75 ಕಿಲೋಮೀಟರ್ ಉದ್ದ ಇದೆ. ಸುಮಾರು 450 ಕೋಟಿ ಹತ್ತತ್ರ ವೆಚ್ಚವನ್ನ ಮಾಡಿ ವಿತಿನ್ 6 ಇಯರ್ಸ್ ಅಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ. ಇದ್ರ ಮುಖಾಂತರ ನಮ್ಮ ಮಲೆನಾಡು ಮತ್ತೆ ದಕ್ಷಿಣ ಕರ್ನಾಟಕಕ್ಕಿರ್ಬೋದು, ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತೆ ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೆನೇ ಇದೆ. ಇಲ್ಲಿಂದ ನಮ್ಮ ಚೌಡೇಶ್ವರಿ Sigandur ತಾಯಿ ಇರ್ಬೋದು, ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು, ಅಲ್ಲಿಂದ ಹಾಗೆ ಮುರುಡೇಶ್ವರ, ಹೊರನಾಡು ಹಿಂಗೆ ಲಿಂಕ್ ತಗೊಂತ ಹೋಗುತ್ತಿದ್ದು. ಮತ್ತು ವಿಶೇಷ ಗೋವಾಕ್ಕೂ ಲಿಂಕ್ ಆಗುತ್ತೆ. ಅದೇ ರೀತಿ ನಮ್ಮ ಮಲೆನಾಡಿನ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಸಂಪರ್ಕ ಸೇತುವೆ ಆಗಿ ಒಂದು ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಕೊಡುವಂತ ಒಂದು ಸೇತುವೆ ಇದಾಗುತ್ತೆ. ಹಾಗಾಗಿ ಒಂದು ಐತಿಹಾಸಿಕ ಒಂದು ಸೇತುವೆಯನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಸ್ವತಃ ಬಂದಿದ್ದು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಭಾಗದ ಎಲ್ಲ ಭಕ್ತರ ಮುಳುಗಡೆ ಸಂತ್ರಸ್ತರ ಒಂದು ಅಪೇಕ್ಷೆ ಇದೆ, 100ಕ್ಕೆ 100 ವಿಶ್ವಾಸ ಇದೆ. ಆದಷ್ಟು ಬೇಗ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಗೌರವಾನ್ವಿತ ನಿತಿನ್ ಗಡ್ಕರಿಜಿ ಅವರ ಸಮಯವನ್ನು ತೆಗೆದುಕೊಂಡು ಲೋಕಾರ್ಪಣೆ ಮಾಡುವಂತ ದಿನ ಹತ್ರ ಇದೆ. ಹಾಗೆ ಇವತ್ತು ನಮ್ಮ ಹಾಲಪ್ಪನವರು, ನಾವು, ನಮ್ಮ ಗುರುಮೂರ್ತಿಯವರು, ಗೌರವಾನ್ವಿತ ಜ್ಞಾನೇಂದ್ರ ಅವರು, ನಮ್ಮ ಶಿಕಾರಿಪುರ ಶಾಸಕ ವಿಜಯೇಂದ್ರ ಅವರು, ಇದು ಎಲ್ಲರೂ ಕೂಡ ಬಹಳ ನಾಯಕರು ಇಲ್ಲಿ ಬಂದಾಗ ಕಾರ್ಯಕ್ರಮ ಎಲ್ಲಿ ಮಾಡ್ಬೋದು ಅಂತ ಒಂದು ಪೂರ್ವ ಸಭೆ ಮಾಡ್ಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಬರುವಂತ ಪ್ರಯತ್ನ ಮಾಡಿದ್ದೀವಿ. ಸಂತೋಷ ಅನ್ಸುತ್ತೆ. ಒಂದೆಲ್ಲ ಒಂದ್ ಕಡೆ ರಾಜಕೀಯ ಚುನಾಯಿತ ಪ್ರತಿನಿಧಿಗಳಾಗಿ ಒಂದು ತೃಪ್ತಿ ತರುವಂತ ಒಂದು ಪವಿತ್ರವಾದಂತ ಕಾರ್ಯ ನಮ್ಮ ಕಾಲದಲ್ಲಿ ಇವತ್ತು ಆಗಿದೆಯಲ್ಲ ಅನ್ನೋದು ಒಂದು ನಮಗೊಂದು ಸಮಾಧಾನ ತರುವಂತ ಕೆಲಸ.
ದಿನಾಂಕ ಏನಾದ್ರು ನಿಗದಿ ಆಗಿದೆಯಾ ಸರ್?
ಇಲ್ಲ ಇಲ್ಲ, ಒಂದು ಚರ್ಚೆ ಆಗ್ತಾ ಇದೆ. ಪಾರ್ಲಿಮೆಂಟ್ ಸೆಷನ್ ನಾಳೆ ಜುಲೈ 21 ಶುರು ಆಗ್ತಾ ಇದೆ. ಅದು ಪೂರ್ವದಲ್ಲಿ ಮಾಡಬೇಕು ಅಥವಾ ತದನಂತರ ಮಾಡಬೇಕು. ಮತ್ತೆ ಸಹಜವಾಗಿ ಗೌರವಂತ ಪ್ರಧಾನಮಂತ್ರಿಗಳು ಬರೋದಾಗ್ಲಿ, ಕೇಂದ್ರದ ಮಂತ್ರಿಗಳು ಬರಬೇಕು, ಮುಖ್ಯಮಂತ್ರಿಗಳು ಬರ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಹವಾಮಾನ, ಮಳೆ ಇದೆಲ್ಲದೂ ಕೂಡ ನೋಡಿ ದಿನಾಂಕವನ್ನು ಫಿಕ್ಸ್ ಮಾಡ್ಬೇಕಾಗತ್ತೆ. ಆದಷ್ಟು ಬೇಗ ನಿಗದಿ ಆಗುತ್ತೆ ಸರ್.
ಸರ್, ಈಗ ಮತ್ತೆ ಹೊಸಮುಖಿ ಸೇತುವೆ ಆಗ್ತಿದೆ, ಅದಕ್ಕೆ ಕೇಂದ್ರ ಸರ್ಕಾರ ಅನುದಾನ ತರುವ ಏನು ಪ್ರಯತ್ನ ಮಾಡ್ತಾರೆ ಸರ್?
ಇಲ್ಲ ಸರ್, ಸಂಪೂರ್ಣವಾಗಿ ನಮ್ಮ ಕ್ರೆಡಿಟ್ ಮುಖಾಂತರ ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಿರುವಂತ ಕಾರ್ಯಕ್ರಮ ಅದು. ಹಾಗಾಗಿ ಆದಷ್ಟು ಬೇಗ ಅದನ್ನು ಕೂಡ ಬೇಗ ಮುಗಿಸ್ಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ನಾವು ಒತ್ತಾಯ ಮಾಡ್ತೀವಿ ಸರ್.
ಸರ್, ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಈಗ ಸೇತುವೆ ಇನಾಗ್ರೇಷನ್ ನಂತರ ಆಗುತ್ತಾ ಅಥವಾ ಈಗಲೇ ಆರಂಭ ಮಾಡ್ತಾರೆ ತಕ್ಷಣಕ್ಕೆ ಆರಂಭ ಆಗುತ್ತೆ?
ಇಲ್ಲ, ಶುರು ಮಾಡ್ಬಿಡ್ತೀವಿ. ಅದಕ್ಕೆ ಇದಕ್ಕೇನು ಕಾಯ್ಲಿಕ್ಕೆ ಹೋಗಲ್ಲ. ಬಿಫೋರ್ ಪಾರ್ಲಿಮೆಂಟ್ ಸೆಷನ್ ಆದ್ರೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡ್ತೀವಿ. ಇಲ್ಲಾಂದ್ರೆ ಅದ್ ಪಡೆ ಅದು ಕೆಲಸ ಕಾರ್ಯಗಳು ಶುರುವಾಗುತ್ತೆ.
ಈಗ ಹಾಲಿ ರಸ್ತೆ ಇದೆಯಲ್ಲ, ಅದೇ ಮಾರ್ಗನೇ ಹೋಗುತ್ತಾ ಅಥವಾ ಬೇರೆ ಏನಾದ್ರು ಆಲ್ಟರ್ನೇಟಿವ್?
ಅದಿನ್ನೂ ಕೂಡ ಅಲೈನ್ಮೆಂಟ್ ಫೈನಲ್ ಆಗಿಲ್ಲ. ಒಟ್ಟು 900 ಕೋಟಿ ಈ ರಸ್ತೆಗೆ ನಮ್ಮ 369
69. 369.
ಎಷ್ಟು ಕೋಟಿ ಇದಕ್ಕಾಗಿರೋದು?
900 ಕೋಟಿ ಮಂಜೂರಾಗಿದೆ.
900 ಕೋಟಿ ಮಂಜೂರಾಗಿದೆ.
DPR
60 kilometre DPR final ಆಗ್ತಾ ಇದೆ. ಟೆಂಡರು ಆಗಿದೆ.
ಕನ್ಸಲ್ಟೆಂಟ್ ಟೆಂಡರ್ ಆಗಿದೆ. DPR ತಯಾರು ಮಾಡ್ತಿದ್ದಾರೆ.
ಸೊ ಇನ್ನು ಹಂಗಾರೆ ಮೇಜರ್ ಟೆಂಡರ್ ಆಗಿಲ್ಲ. ಸೊ ಟೈಮ್ಸ್ ತಗೊಬೇಕು.
ಮೇಜರ್ ಟೆಂಡರ್ ಆಗಿದೆ.
ಇದು ಒಂದು. ಎರಡನೇದು ಲಯನ್ ಸಫಾರಿಯಿಂದ ಅನಂತಪುರದವರು ಕೂಡ ಅದು ಕೂಡ 600 ಕೋಟಿ ಹಣ ಈಗಾಗಲೇ 4 ಲೈನ್ ಮಾಡ್ಲಿಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರೂ ಆಗಿದೆ.
650 ಕೋಟಿ ಕಾಮಗಾರಿ.
ಫಾರೆಸ್ಟ್ ಕ್ಲಿಯರೆನ್ಸ್ ಇದು ಮಾಡ್ತಾ ಇದ್ದೀವಿ. ನಮ್ಮ ಕೊಲ್ಲೂರು ಮೂಕಾಂಬಿಕೆ ಮತ್ತೆ ನಮ್ಮ ತೀರ್ಥಹಳ್ಳಿ ಕೊಡಚಾದ್ರಿ ಬೆಟ್ಟ ಏನಿದೆ, ಕೊಡಚಾದ್ರಿ ತಾನೆ, ಅದಕ್ಕೆ ಕೇಬಲ್ ಕಾರ್ದೊಂದು ಹೋಮ್ವರ್ಕ್ ಮಾಡ್ತಾ ಇದ್ವಿ. ದೇವ್ರ ದಯೆಯಿಂದ ಅಲ್ಲಿ ಹೋಗುವಂತ ಫಾರೆಸ್ಟ್ ಲ್ಯಾಂಡಿಗೆ ಆಲ್ಟರ್ನೇಟಿವ್ ರೆವಿನ್ಯೂ ಲ್ಯಾಂಡ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಾಗಿದೆ. ಸೊ ಅದು ಕೂಡ ಇನ್ಮೇಲೆ ಪ್ರೋಗ್ರೆಸ್ ಆಗುತ್ತೆ ಆ ಕೆಲಸನೂ ಕೂಡ. ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು ಈ ಕಳಸೋಡಿಸಿ ನಮ್ಮ ಈ ಒಂದು ಸೇತುವೆ ನಾವೇನ್ ಇವತ್ತು ನೋಡ್ತಾ ಇದೀವಿ, ಹೊಸನಗರದ ಹೋದ್ರೆ ಅಲ್ಲಿಂದ ಮುಖ್ಯ ರಸ್ತೆಯಿಂದ ಮಾವಿನ ಗುಡ್ಡಿ ಸರ್ಕಲ್ ಇಂದ ಮಾವಿನಕೊಪ್ಪ ಸರ್ಕಲ್ ಅಲ್ಲಿಂದ ಬರೇ ಒಂದು 100 ಮೀಟರ್ ಒಳಗಡೆಗೆ ಸುತ್ತ ಸೇತುವೆ, ಆಮೇಲೆ ಬೆಕ್ಕೋಡಿ ಸೇತುವೆ ಅಲ್ವಾ, ಬೆಕ್ಕೋಡಿ ಸೇತುವೆ ಸುಮಾರು ಮುಕ್ಕಾಲ್ ಕಿಲೋಮೀಟರ್ ಬರುತ್ತೆ.
720 ಮೀಟರ್, 1.5 ಕಿಲೋಮೀಟರ್ ಸುತ್ತ ಸೇತುವೆ.
ಸುತ್ತ ಸೇತುವೆ 1.5 ಕಿಲೋಮೀಟರ್ ಬರುತ್ತೆ. ಅಂದ್ರೆ ಇಷ್ಟೇ ವೆಚ್ಚವನ್ನ ಮಾಡಿ ಟೋಟಲ್ ಎರಡು ಅಲೈನ್ಮೆಂಟ್ ತಗೊಂಡ್ರೆ ಇಷ್ಟೇ ಉದ್ದ ಬ್ರಿಡ್ಜ್ ಆಗುತ್ತೆ. ಈಗ ಆಲ್ರೆಡಿ ಪಿಲ್ಲರ್ ಆಗಿದೆ, ಮೇಲ್ಗಡೆ ಸ್ಲ್ಯಾಬ್ ಹಾಕೋ ಕೆಲಸನೂ ಶುರುವಾಗಿದೆ. ಅಪ್ರೋಚ್ ರೋಡ್ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ, ಅದು ಕೂಡ ಕ್ಲಿಯರೆನ್ಸ್ ಸಿಗ್ತಾ ಇದೆ, ಅದು ಕೂಡ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ. ಅಂದ್ರೆ ಶರಾವತಿ ಮುಳುಗಡೆ ಸಂತ್ರಸ್ತರ ಈ ಭಾಗದ ದೊಡ್ಡ ಸಂಖ್ಯೆಯಲ್ಲಿ ವಾಸ ಮಾಡ್ತಿದ್ದಾರೆ. ನಿಜವಾದ ಬೆಳಕನ್ನು ಕೊಡುವಂತ ಕೆಲಸ ಇವತ್ತೇನಾದ್ರೂ ಆಗಿದೆ ಅಂದ್ರೆ ಅದು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು, ಸನ್ಮಾನಿಸಿದ ನಿಮ್ಮ ಯಡಿಯೂರಪ್ಪನವರ ಒಂದು ಸಹಕಾರದಿಂದ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಸೇತುವೆ ಉದ್ಘಾಟನೆ ದಿನಾಂಕ ಸ್ವಲ್ಪ ತುಂಬ ತಡ ಆಗಿಬಿಟ್ರೆ, ಈಗ ಲಾಂಚ್ ಓಡಾಡಲಿಕ್ಕೆ ಏನಾದ್ರು ನೀರು ಲಿಂಗನಮಕ್ಕಿ ಜಲಾಶಯ ನೀರು ಏರಿಕೆ ಆಗಿಬಿಟ್ರೆ ಲಾಂಚ್ ಓಡಾಡೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಆಗ ಏನಾದ್ರು ಸಾರ್ವಜನಿಕ ಆದರೆ ಅನುಕೂಲ ಸಿಂಧು ಮಾಡಿಕೊಡ್ತೀರ ಅಂತ.
ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಆದಷ್ಟು ಬೇಗ ಅದನ್ನ ಲೋಕಾರ್ಪಣೆಗೆ ಏನು ಗಮನ ಕೊಡಬೇಕು ಗಮನ ಕೊಡ್ತೀವಿ sir. Thank you sir.